ತರಾವರಿ ಕಲಾಕೃತಿ. ಚಿತ್ರಕಲಾ ಪರಿಷತ್ತು ಆವರಣದಲ್ಲಿ ನಡೆಯುತ್ತಿರುವ ಚಿತ್ರಸಂತೆಯಲ್ಲಿ ತರಾವೇರಿ ಕಲಾಕೃತಿಗಳು ಒಂದಕ್ಕಿಂತ ಒಂದು ಗಮನ ಸೆಳೆಯುತ್ತಿವೆ.
ಎಲ್ಲರಿಗೂ ನಮಸ್ಕಾರ. ಈಗಾಗಲೇ ಬಹಳ ಸಮಯ ಆಗಿದೆ. ಇದು ಚಿತ್ರಸಂತೆ ಅಲ್ಲ, ಇಡೀ ರಾಜ್ಯಕ್ಕೆ ಒಂದು ಹೆಮ್ಮೆಯ ಸಂತೆ. ನನ್ನ ಅದೃಷ್ಟ ಏನಂದ್ರೆ ಕರ್ನಾಟಕ ಚಿತ್ರಕಲಾ ಪರಿಷತ್ತು ನನ್ನ ಕ್ಷೇತ್ರ ವ್ಯಾಪ್ತಿಗೆ ಬರ್ತಕ್ಕಂಥದ್ದು, ಮತ್ತೆ ಇಲ್ಲಿ ಸೇವೆ ಮಾಡ್ತಕ್ಕಂಥ ಒಂದು ಅವಕಾಶ ಬಿ.ಎಲ್. ಶಂಕರ್ ಅವರು ಮತ್ತೆ ಎಲ್ಲ ಕಮಿಟಿಯ ಸದಸ್ಯರು, ಪ್ರಭಾಕರ್ ಅವರು, ನಮ್ಮ ರಾಣಿ ಕೃಷ್ಣ ಅವರು ಎಲ್ಲರೂ ನನಗೆ ಪ್ರತಿ ವರ್ಷ ಕೊಡ್ತಾರೆ. ನಾನು ಆ ಸೇವೆ ಒಂದು ಕಡೆ ಸರ್, ಬಟ್ ನೀವು ಏನ್ ಮಾಡ್ತಾ ಇದ್ದೀರಿ ಸಮಾಜದಲ್ಲಿ, ಕಲೆಯನ್ನು ಎಷ್ಟು ಪ್ರೋತ್ಸಾಹಿಸ್ತಾ ಇದ್ದೀರಿ, ಮನುಷ್ಯತ್ವ ಮರೆತು ಮುಂದೆ ನಡೀತಾ ಇರ್ತಕ್ಕಂಥ ಸಮಯದಲ್ಲಿ we wish you better and bright future. May you all shine from through this Chitrasante. Thank you.
ಈಗ ಅಜಯ್ ಸಿಂಗ್ ಅವರು, ಧರ್ಮ ಸಿಂಗ್ ಅವರು ಎಲ್ರಿಗೂ ಗೊತ್ತು. ಅಜಯ್ ಸಿಂಗ್ ಅವರು ಅವರ ಮಗ ಮತ್ತು ಮೂರನೇ ಬಾರಿ ಶಾಸಕರು, ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿಯ ಅಧ್ಯಕ್ಷರು ಕೂಡ. ಉತ್ತರ ಕರ್ನಾಟಕದ ಭಾಗದಲ್ಲಿ, ವಿಶೇಷವಾಗಿ ಕಲ್ಯಾಣ ಕರ್ನಾಟಕದ ಭಾಗದಲ್ಲಿ ಒಂದು ಕಾಲದಲ್ಲಿ ಬಹಳ ದೊಡ್ಡ ರಾಜಾಶ್ರಯವನ್ನು ಪಡೆದಿದ್ದಂತಹ ಚಿತ್ರಕಲೆ, ಎಲ್ಲ ರೀತಿಯ ಸಾಂಸ್ಕೃತಿಕ ಕ್ಷೇತ್ರ ಇತ್ತು. ಜಿಲ್ಲೆಗಳಿದಾವೆ. 7 ಜಿಲ್ಲೆಗಳಲ್ಲಿ ಈ ಒಂದು ಮ್ಯೂಸಿಯಂಗಳನ್ನು ಮಾಡುವಂತ ಮತ್ತು ಕಲಾ ಗ್ಯಾಲರಿಗಳನ್ನು ಮಾಡುವಂತ ನಿಟ್ಟಿನಲ್ಲಿ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ಕೂಡ ಕೈ ಜೋಡಿಸಲಿ ಅನ್ನುವಂತ ಮಾತನ್ನ ವಿನಂತಿ ಮಾಡ್ಕೊಳ್ತಾ ಈ ಬಗ್ಗೆ ಅವರು ಪ್ರಸ್ತಾಪ ಮಾಡಬೇಕು ಅಂತ ವಿನಂತಿ ಮಾಡ್ತಾರೆ.
ಮೊಟ್ಟ ಮೊದಲಿಗೆ ನಾನು ಅವರು ಕೂಡ ತಮ್ಮೆಲ್ಲರನ್ನು ಉದ್ದೇಶಿಸಿ ಮಾತಾಡಿದ್ದಾರೆ. ಉಪಾಧ್ಯಕ್ಷರಾಗಿರುವಂತಹ ಪ್ರಭಾಕರ್ ಅವರು ಹಾಗೂ ಮಾಜಿ ಸಚಿವರಾಗಿರುವಂತಹ ರಾಣಿ ಅವರು ಮತ್ತೆ ಇಲ್ಲಿ ಉಪಸ್ಥಿತರಿರುವಂತಹ ಎಲ್ಲ ಗಣ್ಯರೇ, ಇವತ್ತು ನಾವೆಲ್ಲ ಇದೇ ಭಾಗದಲ್ಲಿ, ಇಲ್ಲೇ ಕುಮಾರ ಪಾರ್ಕಲ್ಲಿ ಚಿತ್ರಕಲಾ ಪರಿಷತ್ತನ್ನು ಸುಮಾರು ಒಂದು 35-40 ವರ್ಷದಿಂದ ನಾವು ನೋಡ್ತಾ ಇದ್ದೀವಿ. ಈ ಒಂದು ಚಿತ್ರಸಂತೆ ಯಾವ ರೀತಿಯಿಂದ ಜನರಿಗೆ ಅನುಕೂಲ ಆಗ್ತದೆ? ಯಾಕಂದ್ರೆ ಒಂದು ಗಾದೆ ಮಾತಿದೆ, ಮುಚ್ಚಿಟ್ಟ ಪ್ರತಿಭೆ ಕೊಳೆಯುತ್ತದೆ, ಬಿಚ್ಚಿಟ್ಟ ಪ್ರತಿಭೆ ಉಳಿಯುತ್ತದೆ ಅಂತ ಹೇಳ್ತಾರಲ್ಲ. ಸೊ ಆ ಒಂದು ರೀತಿಯಿಂದ ನಾವು ಮಾಡಕ್ಕಾಗ್ತದೆ. ನಮ್ಮ ಒಂದು ಸಂಪೂರ್ಣವಾದ ಒಂದು ಸಹಕಾರ ನಮ್ಮ ಜೊತೆ ಇರ್ತದೆ. ಇಂಥ ಒಳ್ಳೆ ರೀತಿಯಿಂದ ಕಾರ್ಯಕ್ರಮ ತಾವು ಮಾಡಿದ್ದೀರಿ. ಬಹುಶಃ ಇಡೀ ದಿನ ಸುಮಾರು ಒಂದು 3-4 ಲಕ್ಷ ಜನ ಬರ್ತಾರೆ. 1600 ಜನ ಎಲ್ಲ ಕಲಾವಿದರು ಕೂಡ ಭಾಗಿಯಾಗಿದ್ದಾರೆ. ತಮ್ಮೆಲ್ಲರೂ ಕೂಡ.
ಉತ್ತರ ಕರ್ನಾಟಕ ಭಾಗದಿಂದಲೂ ಕೂಡ ಬಹಳಷ್ಟು ಕಲಾವಿದರು ಬಂದಿದ್ದೀರಿ. ಅಜಯ್ ಸಿಂಗ್ ಅವರು ಹೇಳಿದಂತ ಮಾತುಗಳನ್ನ ಕೇಳಿದಿರಿ ಅಂತೇಳಿ ಭಾವಿಸ್ತೇನೆ. ಅಜಯ್ ಸಿಂಗ್ ಅವರು ಯಾರು ಯಾವಾಗ ಬೇಕಾದ್ರೂ ನೋಡ್ಬೋದಾದಂತಹ ಸರಳ ವ್ಯಕ್ತಿತ್ವ ಇರುವಂತರು. ಈ ನಿಟ್ಟಿನಲ್ಲಿ ಆಯಾ ಭಾಗದಿಂದ, ಕಲ್ಯಾಣ ಕರ್ನಾಟಕ ಜಿಲ್ಲೆಯ ಭಾಗದಿಂದ ಇರುವಂತಹ ಕಲಾವಿದರು ಅವರ ಬೆನ್ನತ್ತಿ ಕೆಲಸಗಳನ್ನ ಮಾಡಿಸ್ಕೊಳ್ಬೇಕು ಅಂತ ವಿನಂತಿ ಮಾಡ್ತೇನೆ. ಈಗ ಈ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೋಸ್ಕರ ಕೃತಜ್ಞತೆ ಅರ್ಪಿಸುವಂಥದ್ದು ನಮ್ಮ ಜವಾಬ್ದಾರಿ ಮತ್ತು ಕರ್ತವ್ಯ. ಈ ಕಾರ್ಯಕ್ರಮಕ್ಕೆ ಬಂದಂತಹ ಉನ್ನತ ಶಿಕ್ಷಣ ಸಚಿವರಿಗೆ ರವಿರಾಜ್ ಅನ್ನುವಂಥ ಕಲಾವಿದರು ರಚನೆ ಮಾಡಿರತಕ್ಕಂಥ ಒಂದು ಕಲಾಕೃತಿ ಇದು. ಇದನ್ನು ಮಾನ್ಯ ಉನ್ನತ ಶಿಕ್ಷಣ ಸಚಿವರಿಗೆ ಶಶಿಧರ್ ಅವರು ಮತ್ತು ಉಳಿದಂಥ ಪದಾಧಿಕಾರಿಗಳು ಕೊಡ್ತಾ ಇದ್ದಾರೆ. ಅದನ್ನ ಸ್ವೀಕರಿಸಬೇಕು ಅಂತ ವಿನಂತಿ ಮಾಡ್ತೇನೆ. ಇನ್ನು ನಮ್ಮ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ರಿಜ್ವಾನ್ ಅರ್ಷದ್ ಅವರಿಗೆ, ಅವರು ಅನೇಕ ಬಾರಿ ನಮ್ಮ ಕಾರ್ಯಕ್ರಮಗಳಿಗೆ ಬರ್ತಾರೆ, ಅವರಿಗೂ ಕೂಡ ಒಂದು ಈ ಕಲಾಕೃತಿಯನ್ನ ನೆನಪಿನ ಕಾಣಿಕೆಯಾಗಿ ಕೊಡ್ತೇವೆ. ದಯವಿಟ್ಟು ರಿಜ್ವಾನ್ ಅರ್ಷದ್ ಅವರು ಸ್ವೀಕಾರ ಮಾಡಬೇಕು ಅಂತೇಳಿ ವಿನಂತಿಯನ್ನು ಮಾಡ್ಕೊಳ್ತೇನೆ. ಅಜಯ್ ಸಿಂಗ್ ಅವರು ಕಾರ್ಯಕ್ರಮಕ್ಕೆ ಮೊದಲೇ.
ಚಿತ್ರಕಲಾ ಪರಿಷತ್ತಿನ ಗ್ಯಾಲರಿಗಳಲ್ಲಿ ಪ್ರದರ್ಶನವನ್ನು ಅಣಿಗೊಳಿಸಲಾಗಿದೆ. ಆ ಪ್ರದರ್ಶನದ ಉದ್ಘಾಟನೆಯನ್ನ ಶ್ರೀ DK Shivakumar ಅವರು ಉದ್ಘಾಟಿಸಲಿದ್ದಾರೆ.
ಹಾಂ ಸರ್, ನಮ್ಮ ಹೆಸರು ಮಾಲ್ಯಾದ್ರಿ ಅಂತ. ನಾವು retired railway employee, railway factory, Yelahanka. ನಾವು ನಿಯರ್ಲಿ 35 ಇಯರ್ಸಿಂದ ನಾವು ವರ್ಕ್ ಮಾಡ್ತಾ ಇದ್ವಿ. ಪೇಂಟಿಂಗ್ಸ್ ಆ್ಯಂಡ್ ಜಾಬನ್ನು ಎರಡೂ ಇತ್ತು. ನಾವು ಗ್ರೂಪ್ ಆರ್ಗನೈಸಿಂಗ್ ಕೂಡ ಮಾಡ್ತಾ ಇರ್ತೀವಿ. ಸ್ಟೇಟ್ ಇಂಡಿಯನ್ ಸ್ಟೇಟ್ ಟ್ರೆಡಿಷನ್ಸ್ ಇದೆಲ್ಲ ನಮ್ಮ ಮೇನ್ ಪೇಂಟಿಂಗ್ಸು. ನಾವು throughout Bengaluru and throughout ಇಂಡಿಯಾನು ನಾವು ಆರ್ಗನೈಸಿಂಗು ಆ್ಯಂಡ್ ಪಾರ್ಟಿಸಿಪೇಟ್ ಮಾಡ್ತಾ ಇರ್ತೀವಿ. ನಾವು ಬೆಂಗಳೂರು, ಗೋವಾ, ಡಿಲ್ಲಿ, ಬಾಂಬೆ ಇಂಥ ಸ್ಟೇಟ್ನಲ್ಲಿ ಕೂಡ ನಾವು ಪಾರ್ಟಿಸಿಪೇಟ್ ಮಾಡ್ಕೊಂಡು ಬರ್ತಾ ಇರ್ತೀವಿ. ಎಕ್ಸಿಬಿಷನ್ಸ್ ಕಂಡಕ್ಟ್ ಮಾಡ್ತಾ ಇರ್ತೀವಿ. ನಾವಿರೋದು ರಾಜನಕುಂಟನಲ್ಲಿ ನಮ್ಮ ವಾಸ ಇರ್ತಾ ಇದ್ದೀವಿ ನಾವು.
ಈಗ ಒಂದೊಂದು ಇದ್ರದ್ದು ಪ್ರಿಂಟ್ ಎಷ್ಟಾಗುತ್ತೆ ಅದು?
ಒಂದು ಪೇಂಟಿಂಗ್ ಬಂದು, ಟ್ರೆಡಿಷನ್ ಪೇಂಟಿಂಗ್ಸ್ ಬಂದು 36 by 40 inches by sir ಅದು ಸೈಜು. ಈಚ್ ಪೇಂಟಿಂಗು 2 ಲ್ಯಾಕ್ಸ್ ಇಲ್ಲೇ ಮಾಡ್ತಾ ಇದ್ದೀವಿ ನಾವು. ಆ್ಯಕ್ಚುಲಿ ಥ್ರೂ ಔಟ್ ನಾವು ಗ್ಯಾಲರಿನಲ್ಲಿ ಅಂದರೆ 3 lakh, 3.5 lakh ಆ ಥರ ಮಾಡ್ತಾ ಇರ್ತೀವಿ. ಇಲ್ಲಿ ಸ್ವಂತ ಇದರಿಂದ ನಾವು ಕಡಿಮೆ ಮಾಡೋಕೆ ನಾವು ಇದು ಮಾಡ್ತಾ ಇದ್ದೀವಿ, ರೆಡ್ಯೂಸ್ ಮಾಡ್ತೀವಿ. ಇದು Odisha state tradition, Odisha state tradition ಇದೆ. ಇದು ಬಂದು ಮಹಾರಾಷ್ಟ್ರ ಸ್ಟೇಟ್ ಟ್ರೆಡಿಷನು. ಇದು ಬಂದು ನಮ್ಮ ಕರ್ನಾಟಕ ಸ್ಟೇಟ್ ಟ್ರೆಡಿಷನು. ಇದು ಬಂದು ಕೇರಳ ಸ್ಟೇಟ್ ಟ್ರೆಡಿಷನ್. ಆಮೇಲೆ ಇದು Gujarat state tradition sir, Gujarat state tradition.